ಶ್ರೀ ಬಸವ ವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರು ಹೇಳೋದೊಂದೇ, ನನಗೆ ನಮ್ಮಮ್ಮನ ಥರ ಅಡುಗೆ ಮಾಡೋಕ್ಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕ್ಕೆ ಬರೋದಿಲ್ಲ ಅಂತ. ಹೌದು, ಹಿಂದಿನ ಕಾಲದ ಅಡುಗೆ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಇತ್ತೀಚಿನ ದಿನಗಳಲ್ಲಿ ಅಡುಗೆ ಎಂದರೆ ಪುಸ್ತಕದ ಅಡಿಗೆ. ಪುಸ್ತಕ ನೋಡಿ ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆ ಇತ್ತೀಚಿನ ಅಡುಗೆ. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ನಿಮಗೋಸ್ಕರ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಬನ್ನಿ ವೀಕ್ಷಕರೇ, ಇಂದು ನಮ್ಮ ಸ್ಟುಡಿಯೋಗೆ ಹೊಸ ಸವಿರುಚಿಯನ್ನು ಮಾಡಲು ಆಗಮಿಸಿದ್ದಾರೆ ಜ್ಯೋತಿಯವರವರು. ಜ್ಯೋತಿಯವರವರಿಗೆ ನಮ್ಮ ಖಾನಾವಳಿ ಪರವಾಗಿ ಸ್ವಾಗತ ಸುಸ್ವಾಗತ. ಜ್ಯೋತಿಯವರೇ, ಶರಣು ಶರಣಾರ್ಥಿ.
ಶರಣು ಶರಣು.
ಜ್ಯೋತಿಯವರೇ, ಎಲ್ಲಿಂದ ಬಂದಿದ್ದೀರಾ?
ನಾನು ಆ್ಯಕ್ಚುಲಿ ನಂದು ಶಿವಮೊಗ್ಗ.
ಹಾಂ,
ಸೊ ನಾನಿಲ್ಲೇ ಗಂಡ ಮದುವೆ ಆದಮೇಲೆ ಇಲ್ಲೇ ಇರೋದು. ಸೊ ಇಲ್ಲಿಂದನೇ 13 ವರ್ಷದಿಂದ ಇಲ್ಲೇ ಇದ್ದೀನಿ, ಬ್ಯಾಂಗ್ಳೂರಲ್ಲೇ.
ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದೀರಾ, ಇಲ್ಲೇ ಇದ್ದೀರಾ. ಓಕೆ ಜ್ಯೋತಿರವರೇ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ಹೊಸ ರುಚಿಯನ್ನು ಮಾಡಿಕೊಡ್ತಾ ಇದ್ದೀರಾ?
ನಾನೀಗ ಹಳೆ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳಿದ್ರಲ್ಲ, ಸೊ ಅದನ್ನು ಬೇಸಾಗಿಟ್ಕೊಂಡು ಒಂದು ಮಾಡ್ತಾಯಿದ್ದೀನಿ.
ಹಾಂ ಹಾಂ
ತುಂಬ ಇಷ್ಟ ಆಗುತ್ತೆ ಎಲ್ರಿಗೂ.
ಹ್ಞೂ ಹಾಂ,
ಅದು ಮಾಡಿದ್ರೆ ಎಲ್ಲದಕ್ಕೂ ಅಡುಗೆಗೂ ಸೆಟ್ ಆಗುತ್ತೆ. ಅಂದರೆ ಮೀನ್ಸ್ ಈಗ ರೊಟ್ಟಿಗೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಓಕೆ, ಸಮಥಿಂಗ್ ಸ್ಪೆಷಲ್ ಮಾಡ್ತಾ ಇದ್ದೀರಾ.
<laughs> ಹೌದು, ಸಸ್ಪೆನ್ಸಲ್ಲಿ ಇಟ್ಟಿದ್ದೆ.
ಆದರೂ ಹೆಸರು ಏನು ಅಂತ ಹೇಳ್ತೀರಾ?
ಓಕೆ, ಈಗ ಹೇಳ್ತೀನಿ. ಮೂಲಂಗಿ ಗೊಜ್ಜು ಅಂತ ಹೇಳಿ.
ಮೂಲಂಗಿ ಗೊಜ್ಜು.
ಹೌದು,
ಓಕೆ ಜ್ಯೋತಿರವರೇ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗತ್ತೆ?
ಹೇಳ್ತೀನಿ. ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಜೀರಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಧನಿಯಾ, ಕರಿಬೇವು, ಮೂಲಂಗಿ, ಕೊಬ್ಬರಿ ಅಥವಾ ಕಾಯಿ ತುರಿ ಯಾವ್ದಾರು ಹಾಕೋಬೋದು, ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಹಾಂ ಹಾಂ, ಓಕೆ, ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ ಓಕೆ, ಇಷ್ಟು ತಗೊಂಡಿದ್ದೀರಾ.
ಇಷ್ಟೇ ಸಾಕು.
ಓಕೆ, ಮೊದಲಿಗೆ ಏನು ಮಾಡೋದು?
ಮೊದಲಿಗೆ ಫಸ್ಟು ರಾನಲ್ಲಿ ನಾವು ರುಬ್ಕೋಬೇಕಾಗತ್ತೆ.
ಓಕೆ, ಹಂಗಾದ್ರೆ ಮಿಕ್ಸಿ ಮಾಡ್ಕೋಬೇಕು.
ಮಿಕ್ಸಿ ಜಾರ್ ಬೇಕು.
ಓಕೆ ಓಕೆ, ಏನೆಲ್ಲ ಮಿಕ್ಸಿ ಮಾಡ್ಕೋಬೇಕು?
ಓಕೆ, ಹಾಂ, ಮೊದಲಿಗೆ ಮೂಲಂಗಿ ಸ್ವಲ್ಪ ತೊಗೊಳ್ಳೋಣ.
ಹಾಂ,
ಅಂದರೆ ಹೆಚ್ಚಿರೋದು ಸ್ವಲ್ಪ ಇರಲಿ, ಬಾಯಿಗೆ ಕ್ರಂಚಿ ಥರ ಸಿಗಬೇಕು.
ಓಕೆ, ಹಾಂ, ಓಕೆ,
ಅದನ್ನು ಲಾಸ್ಟಿಗೆ ಒಗ್ಗರಣೆ ಮಾಡೋ ಹೊತ್ತಿಗೆ ಹಾಕ್ತೀನಿ.
ಹಾಕ್ಕೊಳ್ಳೋಣ.
ಈಗ ಇದಕ್ಕೆ ಏನೇನು ಬೇಕು ಅಂದರೆ ಮೂಲಂಗಿ ಒಂದು ಸ್ಪೂನ್ ಕೊಡಿ.
ಹಾಂ, ಹೆಚ್ಚಿದ ಮೂಲಂಗಿ ಅಲ್ವಾ?
ಹೆಚ್ಚಿದ ಮೂಲಂಗಿ ಹೆಚ್ಚಿದ್ರೆ ಹೆಚ್ಕೋಬೋದು, ಇಲ್ಲ ತುರ್ಕೊಂಡಾರೋ ತುರ್ಕೋಬೋದು.
ಓಕೆ ಓಕೆ, ತುರ್ಕೋಬೋದು.
ನಿಮಗೆ ಎಷ್ಟು ಬೇಕು, ಒಂದು ಬೌಲಷ್ಟು ಬೇಕು ಅಂದರೆ ಒಂದು ಬೌಲಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು.
ಓಕೆ ಓಕೆ, ಓ, ಮೂಲಂಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ, ತುಂಬ ಅಲ್ವಾ?
ತುಂಬ ಒಳ್ಳೆಯದು, ಡೈಜೆಷನ್ ಇರುತ್ತೆ. ಆಮೇಲೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನಾವು ಏನೇ ತಿಂದಿದ್ರೂ ಅದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ.
ಅಂದರೆ ಹೌದು, ಜಾಸ್ತಿ ಇರೋದ್ರಿಂದ ತುಂಬ ಒಳ್ಳೆಯದಿದು ಆರೋಗ್ಯಕ್ಕೆ.
ಹ್ಞೂ ಹ್ಞೂ
ಇಂತಹ ಒಳ್ಳೆಯ ಆರೋಗ್ಯಪೂರ್ಣ ಅಡುಗೆ ನಮ್ಮ ವೀಕ್ಷಕರಿಗೆ ಇವತ್ತು ಸಿಗ್ತಾ ಇದೆ.
ಖಂಡಿತ. ಈಗ ಕಾಯಿ ತುರಿ ನಮಗೆ ಕೊಲೆಸ್ಟ್ರಾಲ್ ಅಂತಾರೆ, ಅದು ನಿಜ ತಪ್ಪದು. ಕಾಯಿ ತಿಂದರೆ ಕೊಲೆಸ್ಟ್ರಾಲ್ ಬರಲ್ಲ, ಅದು ನಿಜ.
ಹಾಂ, ಓಕೆ.
ತುಂಬ ಅದು ಭಾವನೆ ತಪ್ಪು.
ಹ್ಞೂ ಹ್ಞೂ
ಈಗ ಕೆಲವರೆಲ್ಲ ಕಾಯಿನಲ್ಲಿ ಎಣ್ಣೆ ಮಾಡಿಕೊಂಡು ಯೂಸ್ ಮಾಡ್ತಾರೆ, ಅದು ತುಂಬ ಒಳ್ಳೆಯದು.
ಹೌದು, ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆ.
ಇದು ಒಳ್ಳೆ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲ್ ಹೌದು, ಒಳ್ಳೆ ಕೊಲೆಸ್ಟ್ರಾಲು.
ಓಕೆ, ಕೊಬ್ಬರಿಯಲ್ಲಿ, ಕಾಯಿಯಲ್ಲಿ.
ಕೊಬ್ಬರಿಯಲ್ಲಿ, ಹಸಿ ಕಾಯಿ ತುರಿಯಲ್ಲಿ ಸೊ
ಓಕೆ, ಹಸಿ ಕಾಯಿ ತುರಿಯಲ್ಲಿ ಒಳ್ಳೆ ಎಣ್ಣೆ ಮತ್ತು ಇರುತ್ತೆ.
ಕೊಲೆಸ್ಟ್ರಾಲ್ ಇರುತ್ತೆ. ಸೊ ಆರೋಗ್ಯಕ್ಕೆ ಒಳ್ಳೆಯದು ಆ್ಯಕ್ಚುಲಿ.
ಓಕೆ ಓಕೆ,
ಈಗ ನಾವು ಬೇರೆ ಏನೋ ಜಂಕ್ ಫುಡ್ಸ್ ಎಲ್ಲ ತೊಗೊತೀವಲ್ಲ, ಅದರಲ್ಲಿ ಬೇರೆ ಬೇರೆ ಎಣ್ಣೆ ಯೂಸ್ ಮಾಡ್ತಿರ್ತಾರೆ ಹೊರಗಡೆ, ಅದು ಯಾವ ಯಾವುದರಿಂದ ಬಂದಿರುತ್ತೆ, ಮಿಕ್ಸ್ ಆಗಿರುತ್ತೆ.
ಬಂದಿರುತ್ತೆ. ಹ್ಞೂ,
ಸೊ ಇದು ಆ್ಯಕ್ಚುಲಿ ಕೆಲವರು ಪ್ಯೂರ್ ಇದ್ರದ್ದು ಎಣ್ಣೆದೇ ಅಡುಗೆ ಮಾಡ್ತಾರೆ, ಚೆನ್ನಾಗಿರುತ್ತೆ.
ಹೌದೌದು, ಕೊಬ್ಬರಿ ಎಣ್ಣೆದೇ ಅಡುಗೆ ಮಾಡ್ತಾರೆ.
ಸೊ ಈಗ ನಾನು ಇದಕ್ಕೆ ಮೂಲಂಗಿ ಹಾಕಿದ್ದೀನಿ, ಮತ್ತು ಕಾಯಿ ಹಾಕಿದ್ದೀನಿ, ಧನಿಯಾ.
ಓಕೆ ಓಕೆ, ಧನಿಯಾ. ಓಕೆ, ಹಾಂ, ಹಾಗೆ ಹಸಿ ಧನಿಯಾ ತೊಗೊಂಡಿದ್ದೀರಾ?
ಇದೇನು ಹುರಿಯೋದು ಬೇಡ, ಹಾಂ, ಹಸಿದೆ ರಾಧೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹಾಂ ಹಾಂ, ಓಕೆ.
ಸೊ ಅದು ಹಾಕಿದ್ನಾ.
ಹ್ಞೂ,
ಈಗ ಇದು ಖಾರಕ್ಕೆ ಬೇಕು, ಇದು ಹಸಿಮೆಣ್ಸಿನ್ಕಾಯಿ. ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು.
ಓಕೆ, ಹಾಕ್ಕೋಬೋದು.
ಇದು ನಿಮಗೆ ಖಾರ ನಿಮ್ಗೆ ಎಷ್ಟು ತಿನ್ನಬೇಕು ಅನಿಸುತ್ತೋ ಅದು ಹಾಕ್ಕೋಬೋದು.
ಅಷ್ಟು ಹಾಕ್ಕೊಂಡ್ರೆ ಆಯಿತು.
ನಾನೊಂದು 2 ಸ್ಪೂನ್ ಹಾಕಿದ್ದೀನಿ.
ಓಕೆ ಓಕೆ, ಜೀರಿಗೆ ತುಂಬ ಒಳ್ಳೆಯದಲ್ವಾ ಜೀರಿಗೆ?
ಆಮೇಲೆ ಜೀರಿಗೆ, ಇದು ಕೂಡ ಡೈಜೆಷನ್ ಬರುತ್ತೆ, ತುಂಬ ಒಳ್ಳೆಯದು.
ಹಾಂ ಹಾಂ,
ಇದೂ ಅಷ್ಟೇ 1-1.5 ಸ್ಪೂನು.
ಹಾಕ್ಕೊಂಡಿದ್ದೀರಾ. ಓಕೆ,
ಆಮೇಲೆ ಈಗ ಬೆಳ್ಳುಳ್ಳಿ, ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಬೆಳ್ಳುಳ್ಳಿ,
ಹಾಂ, ಇದು ಕೊಲೆಸ್ಟ್ರಾಲ್ ಅಂತಾರಲ್ಲ, ಬ್ಯಾಡ್ ಕೊಲೆಸ್ಟ್ರಾಲ್ನ ತುಂಬ ಕಮ್ಮಿ ಮಾಡುತ್ತೆ ಇದು ಆ್ಯಕ್ಚುಲಿ.
ಬೆಳ್ಳುಳ್ಳಿನಾ?
ಹಾಂ, ನಾವು ಬೆಳ್ಳುಳ್ಳಿ ಎಷ್ಟು ಹಾಕಿದ್ರೂ ತುಂಬ ಒಳ್ಳೆಯದು.
ಓಕೆ ಓಕೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ.
ಹೌದು, ಬೆಳ್ಳುಳ್ಳಿ
ಇವಾಗ ಎಷ್ಟು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀರಾ?
ಒಂದು ದೊಡ್ಡದು ನಿಂಬೆ ಗಾತ್ರದ್ದು ತೊಗೊಂಡ್ರೆ ಸಾಕು.
ಸಾಕಲ್ಲ?
ಅದು ಎಳೆ ಎಸಳು ಬಿಡಿಸ್ಕೊಂಡು ಹಾಕ್ಕೊಂಡ್ರೆ ಆಯಿತು, ಸಿಪ್ಪೆಲ್ಲ ತೆಕ್ಕೊಂಡು.
ಹಾಂ, ಓಕೆ. ಹ್ಞೂ,
ಸ್ವಲ್ಪ ಶುಂಠಿ, ಸ್ವಲ್ಪ ಅದು ಗ್ಯಾಸ್ಟ್ರಿಕ್ ಆಗಬಾರ್ದು, ಎಲ್ಲ ರಾ ಹಾಕ್ತೀವಲ್ಲ, ಸೊ ಶುಂಠಿ ಹಾಕಿದ್ರೆ ಅದು ಎನ್ಹ್ಯಾನ್ಸ್ ಆಗುತ್ತೆ, ಎರಡು ಸೇರಿ ಅದು ಗ್ಯಾಸ್ಟ್ರಿಕ್ ಎಲ್ಲ ಆಗಲ್ಲ ಅಂತ
ಹಾಂ ಹಾಂ, ಓಕೆ. ಅದಕ್ಕೆ ಹಸಿ ಶುಂಠಿ ಬೆಳ್ಳುಳ್ಳಿ ಒಟ್ಟಿಗೆ ಯೂಸ್ ಮಾಡೋದಾ?
ಯೂಸ್ ಮಾಡೋದು.
ಓಕೆ, ಇದು ಒಂದು ನನಗೆ ಗೊತ್ತಿರಲಿಲ್ಲ.
ಹೌದು
ಹಸಿ ಶುಂಠಿ ಗ್ಯಾಸ್ಟ್ರಿಕ್ಕನ್ನು ಅವಾಯ್ಡ್ ಮಾಡುತ್ತೆ.
ಹೌದು ಹೌದು ಹೌದು.
ಓಕೆ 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 ಓಕೆ,
ಮತ್ತು ಜೀರಿಗೆನೂ ಕೂಡ. ಇನ್ನು ಬೆಳ್ಳುಳ್ಳಿ ಬಂದು ಎಲ್ಲ ಆರೋಗ್ಯಕರವಾಗಿರುವಂಥದ್ದೇ.
ಅದೇ ಅದೇ. ಹಾಂ,
ಇದಕ್ಕೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ ಈಗಲೇ.
ಓಕೆ,
ಬೇಕು ಅಂದರೆ ಕಲ್ಲುಪ್ಪು ಯೂಸ್ ಮಾಡೋರು ಹಾಕ್ಕೋಬೋದು, ಬೇಡ ಅಂದರೆ ಸಣ್ಣ ಉಪ್ಪು ಸ್ವಲ್ಪ.
ಮಾಡ್ಕೋಬೋದು. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ, ಅಷ್ಟೇ ಅಷ್ಟೇ.
ಓಕೆ, ಇದನ್ನು ನಾನು ಈಗ ಮಿಕ್ಸಿ ಮಾಡ್ಕೊಳ್ಳಿ.
ಇದನ್ನು ನುಣ್ಣಗೆ ರುಬ್ಕೋಬೇಕು.
ಓಕೆ, ನೀರು ಹಾಕಬಾರ್ದಾ?
ನೀರು ಹಾಕ್ಕೊಂಡು ಮಾಡ್ಕೋಬೇಕು, ನೀರು ಹಾಕ್ಕೊಂಡು ಮಾಡ್ಕೋ.
ಓಕೆ,
ತುಂಬ ಜಾಸ್ತಿ ಬೇಡ, ತುಂಬ ಕಮ್ಮಿನೂ ಬೇಡ.
ಸ್ವಲ್ಪ. ಓಕೆ ಓಕೆ, ಮೀಡಿಯಮ್.
ಇನ್ನೊಂದು ಡಿಫಾಲ್ಟ್ ಇದೆ.
ಈಗ ನೋಡಿ, ಇದಕ್ಕೆ ಈಗ ಇಷ್ಟು ಆಗಿದೆ.
ಹಾಂ, ಅಷ್ಟಾಗಿದೆ. ಇವಾಗ ಅದು ರುಬ್ಬಾದ್ಮೇಲೆ ನೀವು ಹುಣಸೆಹಣ್ಣು ರಸ ಏನಾರು ಹಾಕೋಬೋದು, ಇಲ್ಲ ಹುಣಸೆಹಣ್ಣನ್ನ ಹೀಗೇನೆ ಸ್ವಲ್ಪ ಒಂದು ರೌಂಡ್ ತೊಳೆದ್ಬಿಟ್ಟು ಹಾಕ್ಕೊಂಡ್ರೆ ಅದು ಹುಳಿನೂ ಇರಬೇಕಲ್ಲ, ಉಪ್ಪು ಖಾರ ಹುಳಿ ಎಲ್ಲ ಇದ್ರೇ ಅಲ್ವಾ ಅಡುಗೆ.
ಹಾಂ, ಡೈರೆಕ್ಟಾಗೆ ಬೇಕಿದ್ದರೆ ಹಾಕ್ಕೊಬೋದು. ಹಾಂ, ಎಲ್ಲ ಅದೇ ಅದೇ
ಸೊ ಈಗ ಇನ್ನೊಂದು ರೌಂಡ್ ರುಬ್ಕೊಂಬಿಡಿ ಅಷ್ಟೇ.
ನೈಸಾಗಿ ರುಬ್ಕೊಳ್ಳ.
ನೈಸಾಗಿ ರುಬ್ಕೊಳ್ಳಿ,
ಈ ಹುಣ್ಸೆಹಣ್ಣನ್ನ ನೀವು ಡೈರೆಕ್ಟಾಗಿ ಹಾಗೆ ಹಾಕ್ಕೊಂಡಿದ್ದೀರ.
ಹಾಗೇನೋ ಹಾಕ್ಕೋಬೋದು.
ಸಾಕಾ? ಒಂದ್ಸಲ ನೋಡ್ಕೊಂಬಿಡಿ.
ನೋಡಿ, ಓಕೆ, ನೋಡೋಣ.
ಹ್ಞೂ, ಫೈನ್, ಸಾಕಾಗಿದೆ.
ಓಕೆ, ಫೈನ್ ಪೇಸ್ಟ್ ಆಗಿದೆ. ಇವಾಗ ನಂಗೊಂದು ಬಾಣಲಿ ಕೊಡಿ.
ಓಕೆ, ಇದು ಸಾಕಾ?
ಹಾಂ, ಸಾಕಾಗತ್ತೆ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ.
ಓಕೆ
ಓಕೆ, ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕೊಡಿ.
ಓಕೆ.
ಇದು ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ, ಬರೀ ಜಸ್ಟ್ ಈರುಳ್ಳಿನ ನಾವು ಬಾಡಿಸ್ಕೋಬೇಕು ಹಸಿ ವಾಸನೆ ಹೋಗೋಕ್ಕೆ.
ಇಲ್ಲ ಅಲ್ಲ? ಓಕೆ,
ಸೊ ಅದಕ್ಕೇ ಜಾಸ್ತಿ ಏನು ಬೇಕಾಗಲ್ಲ.
ಸ್ವಲ್ಪನೇ ಎಣ್ಣೆ ಕಮ್ಮಿ
ಈಗ ತುಂಬ ಇದು ಎಣ್ಣೆ ಏನು ಗೊತ್ತಾ, ಕೊಬ್ಬರಿ ಎಣ್ಣೆ ಆದರೆ ಧಾರಾಳವಾಗಿ ಉಪಯೋಗಿಸ್ಕೋಬೋದು.
ಯೂಸ್ ಮಾಡ್ಬೋದು.
ಈ ಬೇರೆ ಎಣ್ಣೆ ಏನಾಗುತ್ತೆ, ಏನೇ ನಾವು ಪ್ಯೂರ್ ತರ್ತೀವಿ, ಕಾಸ್ಟ್ಲಿ ತರ್ತೀವಿ ಅನ್ನೋದೆಲ್ಲ ಸುಳ್ಳು, ಎಲ್ಲದರಲ್ಲೂ ಮಿಕ್ಸ್ ಆಗಿರುತ್ತೆ.
ಅದೇ ಅದೇ, ಹೌದೌದು, ನಿಜ.
ಸೊ ಹಾಗಾಗಿ ನಾನು
ಇತ್ತೀಚೆಗೆ ಎಲ್ಲ ಸುಮ್ಮನೆ ಹೇಳೋದಷ್ಟೇ, ಹೊರ್ಗಡೆ ಸಿಗೋದು ಮನೇಲಿ ಮಾಡೋದು ಬಿಟ್ಟರೆ ಹೊರಗಡೆ ಸಿಗೋದ್ರಲ್ಲೆಲ್ಲ ಮಿಕ್ಸ್ ಇದ್ದೇ ಇರುತ್ತದೆ.
ಅಷ್ಟೇ ಅಷ್ಟೇ. ಹ್ಞೂ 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 ಸೊ ಎಣ್ಣೆ ಹಾಕಿದ್ದೀನಿ.
ಓಕೆ
ಅದಕ್ಕಾದಮೇಲೆ ಜೀರಿಗೆ ಸಾಸಿವೆ ಹಾಕ್ಬಿಡ್ತೀನಿ ಒಟ್ಟಿಗೆನೆ.
ಓಕೆ.
ನೋಡಿ, ಚಟ ಚಟ ಅಂತ ಸಿಡಿದ್ಮೇಲೆ ಕಾದಿದೆ ಚೆನ್ನಾಗೆ ಅಂತ ಸ್ವಲ್ಪ ಕರಿಬೇವು ನೀವು ಕಟ್ ಮಾಡಿ ಹಾಕಿದರೆ ಎಷ್ಟು ಘಮ ಬರುತ್ತೆ ಗೊತ್ತಾ.
ಹಾಂ ಹಾಂ,
ನಾವು ಹಾಗೆ ಹಾಕೋಕ್ಕೂ ಕಟ್ ಮಾಡಿ ಹಾಕೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಹೌದಲ್ಲ? ಕರಿಬೇವು ಅಷ್ಟೇ ಅಲ್ಲ, ತುಂಬ ಒಳ್ಳೇದು. ಈ ಸಣ್ಣ ಸಣ್ಣದ್ರಲ್ಲ ಇರೋ ಇದು ನಮಗೆ ಗೊತ್ತೇ ಇರೋದಿಲ್ಲ.
ಇದು ನೋಡ್ರಿ, ಬ್ಲಡ್ ಪ್ಯೂರಿಫೈ ಮಾಡುತ್ತೆ ಇದನ್ನು ತಿಂದರೆ.
ಕರ್ಬೇವಿನ ಸೊಪ್ಪ.
ಹೌದು, ಕಣ್ಣಿಗೆ ತುಂಬ ಒಳ್ಳೆಯದು.
ಓಕೆ, ಒಳ್ಳೆ ಟಿಪ್ಸ್ ನಮ್ಮ ವೀಕ್ಷಕರಿಗೆ. ಕರ್ಬೇವಿನ ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಕಮ್ಮಿ ಮಾಡುತ್ತೆ ಮತ್ತು ಬ್ಲಡ್ ಪ್ಯೂರಿಫೈ ಮಾಡುತ್ತಂತೆ. ನೋಡಿ, ಹೊಸ ಟಿಪ್ಸ್ ಇದು. ನಿಮ್ಮ ಅಡುಗೆಗಳಲ್ಲಿ ಜಾಸ್ತಿ ಕರ್ಬೇವಿನ ಸೊಪ್ಪನ್ನೆಲ್ಲ ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹ್ಞೂ ಹ್ಞೂ
ಈಗ ಈರುಳ್ಳಿ ಹಾಕಿದ್ಮೇಲೆ ನಮಗೆ ಖಾರ ತುಂಬ ಇಷ್ಟಪಡೋರು ಬೇಕು ಅಂದರೆ ಒಂದೆರಡು ಹಾಕ್ಕೋಬೋದು, ಬೇಡ ಅಂದರೆ ಅವಾಯ್ಡ್ ಮಾಡ್ಬೋದು.
ಹಾಂ,
ಅದರಲ್ಲೇ ಹಾಕಿರ್ತೀವಿ.
ಅವಾಯ್ಡ್ ಮಾಡ್ಬೋದು.
ನನಗೆ ಸೌಟ್ ಕೊಡಿ, ಇದು ಸ್ಪ್ಯಾಚುಲ ಕೊಡಿ.
ಓಕೆ ಓಕೆ ಓಕೆ. ಹ್ಞೂ
ಇದು ಸ್ವಲ್ಪ ಬ್ರೌನಿಶ್ ಬರಲಿ, ಯಾಕೆಂದರೆ ಹಸಿ ಇದು ಎಲ್ಲ ರಾನೇ ಹಾಕಿರ್ತೀವಲ್ವಾ.
ಹಾಂ ಹಾಂ ಹಾಂ, ಚೆನ್ನಾಗೆ.
ಸೊ ಇದೊಂಚೂರು ಫ್ರೈ ಆದರೆ ಅಂದರೆ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ.
ಹಾಂ, ಚೆನ್ನಾಗಿರುತ್ತೆ.
ಹ್ಞೂ
ಜ್ಯೋತಿಯವರೇ, ಅದು ಫ್ರೈ ಆಗೋ ತನಕ ನಿಮ್ಮ ಹಾಬೀಸ್ ಏನು?
ಓಕೆ, ಖಂಡಿತ.
ಹೇಳ್ತೀರಾ ನಮ್ಮ ವೀಕ್ಷಕರಿಗೆ?
ನಾನು ಮನೆಯಲ್ಲಿ ಸುಮ್ಮನೆ ಅಂತೂ ಕೂರಲ್ಲ.
ಹಾಂ,
ಸೀರೆ ಮೇಲೆ, ಡ್ರೆಸ್ ಮೇಲೆ ವರ್ಕ್ ಮಾಡೋದು, ಬಳೆ ನೆಕ್ಲೆಸ್ ಮಾಡೋದು, ತುಂಬ ಇಂಥದ್ದೆಲ್ಲ ತುಂಬ ಇಷ್ಟ.
ಓಕೆ. ಹಾಂ
ಆಮೇಲೆ ಕುಚ್ಚು ಕಟ್ಟೋದು ಸ್ಯಾರಿಗೆ, ಅದೆಲ್ಲ ಮಾಡ್ತಿರ್ತೀನಿ.
ಹಾಂ ಹಾಂ,
ಇತ್ತೀಚೆಗೆ ನನ್ನ ಮಗ ಸ್ವಲ್ಪ ಚಿಕ್ಕವನಿದ್ದಾನೆ ಅಂತ ಸ್ವಲ್ಪ ಅದೆಲ್ಲ ಅವಾಯ್ಡ್ ಮಾಡ್ತಿದ್ದೀನಿ.
ಓಕೆ.
ತುಂಬ ಇಷ್ಟ ಅದೆಲ್ಲ ನನಗೆ.
ಹೌದಾ?
ಹ್ಞೂ.
ಈ ಕ್ವಶನ್ ಕೇಳಬೇಕು ಅಂದ್ಕೊಂಡೆ, ಸ್ವಲ್ಪ ಮರ್ತೆ. ನಿಮ್ಮ ಫ್ಯಾಮಿಲಿಯಲ್ಲಿ ಯಾರ್ಯಾರಿದ್ದೀರಾ?
ಓಕೆ, ನಾನು ನನ್ನ ಹಸ್ಬೆಂಡು, ನಂಗೆ ಇಬ್ಬರು ಮಕ್ಕಳು, ಗಂಡು ಮಕ್ಕಳು.
ಹಾಂ, ಇಬ್ಬರು ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ಅಂತ ಹೇಳಿದ್ರಲ್ಲ.
ಹ್ಞೂ.
ಓಕೆ ಓಕೆ, ಏನು ಮಾಡ್ತಾ ಇದ್ದಾರೆ ಎರಡು?
ಹಾಂ, ಅವನು ದೊಡ್ಡವನು ಬಂದು 6ನೇ ಕ್ಲಾಸು, ಚಿಕ್ಕವನು 1ನೇ ಕ್ಲಾಸು.
ಓಕೆ, 1ನೇ ಕ್ಲಾಸ್ ಓದ್ತಾ, ಇನ್ನು ಪುಟ್ಟ ಪುಟ್ಟ ಮಕ್ಕಳಲ್ಲ.
ಹ್ಞೂ. ಹೌದು.
ಓಕೆ, ನೀವು ಮಾಡೋ ಅಡುಗೆ ಎಲ್ಲ ತುಂಬ ಎಂಜಾಯ್ ಮಾಡ್ತಾ ಮಾಡ್ತಾ ತಿಂತಾರಾ?
ಏ ಇಲ್ಲ, ತುಂಬ ಅದು ಕೋವಿಡ್ ಟೈಮಲ್ಲಂತೂ ತುಂಬ ಇಷ್ಟಪಟ್ಟು ಎಲ್ಲ ವೆರೈಟಿ ಸ್ನ್ಯಾಕ್ಸು ಅದು ಕೊಡು ಇದು ಮಾಡಿಕೊಡು ಅಂತ ಕೇಳೋದೇ ಹೆಚ್ಚು ಅದು.
ಅಲ್ಲ, ಈ ಕೋವಿಡ್ ಒಂಥರ ಎಲ್ಲರಿಗೂ ಕುಕ್ ಮಾಡಿಬಿಡ್ತು ಅಲ್ವಾ? ಒಂಥರ ಕುಕ್ಕಿಂಗ್ ಎಲ್ಲರೂ.
ಖಂಡಿತ ಮನೇಲಿರೋರು ಎಲ್ರಿಗೂ ಅಡುಗೆ ಕಲಿಸ್ಬಿಡ್ತದು.
ನಿನ್ನೆನೂ ಯಾರೋ ಒಬ್ಬರು ಬಂದಿದ್ರು, ಅವರು ಸಹ ಸೇಮ್ ಹೇಳ್ತಾಯಿದ್ರು, ಕೋವಿಡ್ ಟೈಮಲ್ಲಿ ನಾನು ಒಳ್ಳೆ ಒಳ್ಳೆ ಅಡುಗೆಗಳನ್ನೆಲ್ಲ ಕಲಿತೆ, ನನಗೆ ತುಂಬ ಹೆಲ್ಪ್ ಆಯಿತು ಅಂತ.
ಹ್ಞೂ ಹ್ಞೂ ಹ್ಞೂ.
ಕೆಲವರಿಗೆ ಅಡುಗೆಗಳು ಬರದೇ ಇರೋರು ಕಲಿಸ್ಬಿಡ್ತು ಕೋವಿಡ್ ಅಲ್ವಾ?
ಖಂಡಿತ ಖಂಡಿತ.
ಹ್ಞೂ
ಬಟ್ ನಾನು ಯಾವಾಗಲೂ ಮಾಡ್ತಿದ್ದೆ, ತುಂಬ ವೆರೈಟಿ ಮಾಡ್ತಿರ್ಲಿಲ್ಲ.
ಹ್ಞೂ,
ಈ ಕೋವಿಡ್ ಬಂದಮೇಲೆ ಮಕ್ಕಳು ಮನೇಲಿ ಇರ್ತಿದ್ರಲ್ಲ, ಅವ್ರು ಕೇಳಿದ ಅಡುಗೆ ಎಲ್ಲ ಮಾಡಿಕೊಟ್ಬಿಟ್ಟೆ.
ಹೌದೌದು. ಮಾಡಿಕೊಡ್ತಾ ಇದ್ರಿ ಅಲ್ವಾ? ಈಗ ಚೆನ್ನಾಗಿ ಇದು ಫ್ರೈ ಆಗ್ತಾ ಇದೆ ಅಲ್ಲ?
ಆಯಿತು, ಫ್ರೈ ಆಯಿತು. ಸೊ ಇದನ್ನು ಆಫ್ ಮಾಡಬೇಕಷ್ಟೇ.
ಓಕೆ
ಹ್ಞೂ, ಇಷ್ಟೇ. ಇದು ಸ್ವಲ್ಪ ಕೂಲಾಗಿ ಹಾಕ್ಬಿಟ್ಬಿಟ್ಟು ಅದನ್ನೆಲ್ಲ ರುಬ್ಬಿರೋದನ್ನೆಲ್ಲ ಇದಕ್ಕೆ ಹಾಕ್ಬಿಟ್ರೆ ಮುಗೀತು ಗೊಜ್ಜು ಅಷ್ಟೇ.
ಓಕೆ, ಅದು ಆಯಿತಾ? ಓಕೆ ಓಕೆ, ಅದನ್ನು ಇವಾಗ ತಣ್ಣಗಾಗಕ್ಕೆ ಬಿಟ್ಟು ಅದಕ್ಕೆ ಇದನ್ನು ಮಿಕ್ಸ್ ಮಾಡಿದ್ರೆ
ಹ್ಞೂ ಇದು ಮಿಕ್ಸ್ ಮಾಡಿಕೊಂಡ್ರೆ ಮುಗೀತು ಅಷ್ಟೇ.
ಮೂಲಂಗಿ ಗೊಜ್ಜು ಇಷ್ಟು ಈಸಿ ಇತ್ತು ಅಂತ ಗೊತ್ತೇ ಇರಲಿಲ್ಲ. ಈ ಥರ ಎಲ್ಲ ಇಷ್ಟು ಈಸಿ ಈಸಿ ರೆಸಿಪಿಗಳು ಸಿಗ್ತಿದೆ ಇತ್ತೀಚೆಗೆ ನಮ್ಮ ಬಸವ ವಾಹಿನಿ ಖಾನಾವಳಿಯಲ್ಲಿ.
ಹೌದು
ಅಂದರೆ ಒಂದು ತುಂಬ ಕಮ್ಮಿ ಪದಾರ್ಥದಲ್ಲಿ ಎಷ್ಟು ಬೇಗ ಮಾಡ್ತಾ ಇದ್ದಾರೆ ಗೊತ್ತಾ?
ಹೌದು ಹೌದು ಹೌದು.
ಒಳ್ಳೆ ಆರೋಗ್ಯ.
ಈಗ ಏನಾಗುತ್ತೆ ಗೊತ್ತಾ, ಎಲ್ಲ ಕೆಲ್ಸಕ್ಕೆ ಹೋಗೋ ಇದ್ರಲ್ಲಿ ಇರ್ತಾರೆ, ಇನ್ಸ್ಟಂಟಾಗಿ ಏನು ಮಾಡಬೇಕು ಏನು ಮಾಡಬೇಕು. ಸೊ ಇಂಥದ್ದೆಲ್ಲ ಇಟ್ಕೊಂಡ್ಬಿಟ್ರೆ ಇದಕ್ಕೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹೌದೌದು.
ಒಂದು ರೊಟ್ಟಿಗೆ, ಮುದ್ದೆಗೆ, ಅನ್ನಕ್ಕೆ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಹಾಂ, ಅದೇ ಎಷ್ಟು ಬೇಗ ಮುಗೀತು ಈ ಗೊಜ್ಜು ಅಂದರೆ ನನಗೇನೆ ಆಶ್ಚರ್ಯ ಆಗ್ತಾ ಇದೆ. ಅದು ಮೂಲಂಗಿ ಗೊಜ್ಜು, ಇಲ್ಲಾಂದರೆ ಕುಕ್ಕರ್ ತಗೋ, ಅದು ತಗೋ, ಇದು ತಗೋ ಅಂತ.
ಹೌದು. ಹ್ಞೂ. ಹೌದೌದು.
ಅದೀಗ ತಣ್ಣಗಾದ್ಮೇಲೆ ಹಾಕಬೇಕಾ ಇದನ್ನು?
ತಣ್ಣಗಾದ್ಮೇಲೆ ಹಾಕಬೇಕು.
ಓಕೆ ಓಕೆ, ಹಾಂ, ಓಕೆ, ಆವಾಗಲೇ ಅರ್ಧ ಉಳಿಸ್ಕೊಂಡಿದ್ರಲ್ಲ.
ಇವಾಗ ಇದು ತಣ್ಣಗಾಗಿದೆ. ಸೊ ಈಗೇನು ಮಾಡೋಣ ಅಂದರೆ, ಅದು ಉಳಿದಿರೋ ಮಿಕ್ಕಿರೋ ಪೀಸಸ್ ಇರುತ್ತಲ್ಲ, ಹೌದು, ಅದು ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಸಿಗುತ್ತೆ.
ಓಕೆ ಓಕೆ, ಮೂಲಂಗಿನ.
ಹಾಂ, ಇದು ಹಾಕ್ಕೊಂಡ್ರೆ ನಿಮಗೆ ಬಾಯಿಗೆ ಕ್ರಂಚಿಯಾಗಿ ಸಿಗುತ್ತೆ.
ಓಕೆ, ಈಗ ಬೇಡ ಅನ್ನೋರು ಅದನ್ನು ಒಟ್ಟಿಗೆ ಹಾಕ್ಕೊಂಬಿಡ್ಬೋದು.
ಒಟ್ಟಿಗೆ ಹಾಕ್ಕೋಬೋದು, ಆಯಿತಾ?
ಓಕೆ ಓಕೆ, ಹ್ಞೂ ಹ್ಞೂ,
ಸೊ ಇದಾದಮೇಲೆ ಅದ್ರ ಹಿಂದಿಂದನೇ ಇದನ್ನು ಹಾಕ್ಕೊಂಬಿಡೋಣ, ರುಬ್ಬಿರೋದು, ಆಯಿತಾ?
ಓಕೆ
ಇದು ಸ್ಟವ್ ಆಫ್ ಮಾಡಿದ ಮೇಲೇ ಹಾಕ್ಕೋಬೇಕು.
ಓಕೆ
ಹಾಂ, ಇಲ್ಲಾಂದರೆ ಅದು ಟೇಸ್ಟೇ ಬೇರೆ ಆಗೋಗ್ಬಿಡುತ್ತೆ. ಇದನ್ನು ಕುದಿಸೋಂಗಿರಲ್ಲ.
ಓಕೆ, ಅದು ತಣ್ಣಗೆ ಮಾಡಿಕೊಂಡೇ ಹಾಕಬೇಕಾ?
ಹಾಂ, ಇದು ಒನ್ ಟೈಮ್ ಅಷ್ಟೇ, ನೀವು ಕುದಿಸಿ ಇಟ್ಕೊಳ್ಳೋಕ್ಕೆಲ್ಲ ಬರಲ್ಲ.
ಹ್ಞೂ, ಬರಲ್ಲ. ಓಕೆ, ಬೇಗ ಆಗೋಗುತ್ತೆ.
ಹಾಂ, ಬಟ್ ಇನ್ಸ್ಟಂಟಾಗಿ ಆಗುತ್ತೆ, ಬೇಗ ಆಗುತ್ತೆ. ಹ್ಞೂ, ಸ್ವಲ್ಪ ನೀರು ಕೊಡಿರಿ.
ಹ್ಞೂ,
ಇದು ನಿಮಗೆ ಯಾವ ಹದಕ್ಕೆ ಬೇಕಾದ್ರೂ ಮಾಡ್ಕೋಬೋದು.
ಮಾಡ್ಕೋಬೋದಾ? ಹಾಂ,
ಹ್ಞೂ, ಸ್ವಲ್ಪ ತುಂಬ ಗ್ರೇವಿ ಅನ್ನಕ್ಕಾದರೆ ಒಂಚೂರು ಜಾಸ್ತಿ ಗ್ರೇವಿ ಥರ ಬೇಕು ಅಂದರೆ ಹಾಂ ಮಾಡ್ಕೋಬೋದು.
ಸ್ವಲ್ಪ ಗ್ರೇವಿ ಥರ ಮಾಡ್ಕೋಬೇಕು. ಹ್ಞೂ ಹ್ಞೂ,
ಇಲ್ಲ ಚಪಾತಿಗೆ, ರೊಟ್ಟಿಗೆ ಮೀಡಿಯಮ್.
ಅಂದರೆ ಮೀಡಿಯಮಾಗಿ ಮಾಡ್ಕೋಬೋದು, ಸ್ವಲ್ಪ ತಿಕ್ಕಾಗಿ ಮಾಡ್ಕೋಬೋದು.
ಹ್ಞೂ ಹ್ಞೂ. ಹಾಂ,
ಹ್ಞೂ,
ಇದು ಒಂದು ಸತಿ ಫುಲ್ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಲಾಸ್ಟಿಗೆ ಕೊತ್ತಂಬರಿ ಹಾಕೋಣ ಡೆಕೋರೇಷನ್ನಾಗೆ.
ಓಕೆ. ಹ್ಞೂ ಹ್ಞೂ
ನೋಡಿ, ಇಷ್ಟೇ ಇಷ್ಟೇ ಮುಗ್ದೇ ಹೋಯಿತು.
ಅಷ್ಟೇ ಹಾಗೆ ಹೋಯ್ತಾ ನಮ್ಮ ಮೂಲಂಗಿ ಗೊಜ್ಜು. ಕೊಡ್ಲಾ ಕೊತ್ತಂಬರಿ?
ಹಾಂ ಹಾಂ, ಈಗ ಸ್ವಲ್ಪ ಹಾಕ್ಕೊಂಬಿಟ್ಟು ಆಮೇಲೆ ಮತ್ತೆ ತಿರ್ಗಿ ಡೆಕೋರೇಷನಿಗೆ ಸ್ವಲ್ಪ ಹಾಕ್ಕೊಂಡ್ರೆ ಆಯಿತು.
ಇನ್ಸ್ಟ್ಯಾಂಟ್. ಓಕೆ, ಇನ್ಸ್ಟಂಟ್ ಮೂಲಂಗಿ ಗೊಜ್ಜು ರೆಡಿ.
ರೆಡಿ. ನನಗೆ ಸರ್ವಿಂಗ್ ಬೌಲ್ ಕೊಟ್ಬಿಡಿ, ಹಾಕ್ಬಿಡ್ತೀನಿ.
ಓಕೆ ಓಕೆ. ಹ್ಞೂ, ಇದಕ್ಕೆ ಹಾಕೊಂಬಿಡೋಣ.
ಹ್ಞೂ ಹ್ಞೂ
ಎಷ್ಟು ಚೆನ್ನಾಗಿ ಬರ್ತಿದೆ ಅಲ್ಲ ಆ ಸ್ಮೆಲ್ಲು, ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಹೌದು, ಇದು ಮೂಲಂಗಿ ಇಷ್ಟಪಡದೇ ಇರೋರಿಗೆ ಖಂಡಿತ ಇಷ್ಟ ಆಗಲ್ಲ.
ಹ್ಞೂ, ತುಂಬ ಇಷ್ಟ ಆಗತ್ತೆ.
ಮೂಲಂಗಿ ಇಷ್ಟಪಡೋರಿಗೆ ತುಂಬ ಒಳ್ಳೆಯದು, ಇಷ್ಟ ಆಗತ್ತೆ.
ಹ್ಞೂ ಹ್ಞೂ.
ಮತ್ತು ಆರೋಗ್ಯಕ್ಕೆ ಹೆಲ್ತ್ ಕಾನ್ಷಿಯಸ್ ಇರೋರೆಲ್ಲ ಇದು ಯೂಸ್ ಮಾಡ್ತಾರೆ ಆಲ್ಮೋಸ್ಟ್.
ಓಕೆ, ಇದಿವಾಗ ಆಗಿದೆ.
ಇದಕ್ಕೆ ಮೇಲೆ ಹಾಂ ಸ್ವಲ್ಪ ಇದ್ರನ್ನ ಹಾಕೋಣ, ಕೊತ್ತಂಬರಿ ಸೊಪ್ಪು ಗಾರ್ನಿಷಿಂಗಿಗೆ.
ಓಕೆ, ಗಾರ್ನಿಷಿಂಗ್.
ಜಾಸ್ತಿ ಹಾಕಿದ್ರೇ ಅದರಲ್ಲೇ ಹಾಕ್ಕೋಬೋದು.
ಹಾಂ,
ಸೊ ನಾನೀಗ ಇದಕ್ಕೆ ಹಾಕ್ತಾಯಿದ್ದೀನಿ.
ಓಕೆ, ಈಗ ಇದು ಆಗಿದೆ ಫುಲ್ಲು. ಓಕೆ, ಇವಾಗ ಇದು ರೆಡಿ ಆಗಿದೆ ಅಲ್ವಾ?
ರೆಡಿಯಾಗಿದೆ. ಹೌದು.
ನಮಗೆ ಇಷ್ಟು ಬೇಗ ಇದನ್ನು ಮುಗಿಸ್ಕೊಟ್ಟಿದ್ದೀರಾ. ಇನ್ನೂ ಒಂದು ಯಾವುದಾದ್ರೂ ತುಂಬ ಈಸಿ ಆಗುವಂಥದ್ದು, ಚೆನ್ನಾಗಿರುವಂಥದ್ದು, ಇನ್ಸ್ಟಂಟ್ ಈಗ ಬೇಗ ಇದಾಗುವಂಥ ಅಡುಗೆ ಮಾಡಿಕೊಡ್ತೀರಾ ನಮ್ಮ ವೀಕ್ಷಕರಿಗೆ?
ಓಕೆ. ಖಂಡಿತ ಮಾಡ್ತೀನಿ. ಇದ್ರ ಜೊತೆಗೆ ಒಂದು ಸ್ವೀಟ್ ಮಾಡ್ತೀನಿ.
ಸ್ವೀಟ್ ಮಾಡಿಕೊಡ್ತಿದ್ದೀರಾ?
ಖಂಡಿತ
ಓಕೆ, ಈಗ ಇನ್ನೊಂದು ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣವಾ?
ಖಂಡಿತ.
ಈಗ ಮತ್ತೊಂದು ಹೊಸ ರುಚಿಯೊಂದಿಗೆ ಜ್ಯೋತಿಯರವರು ನಮ್ಮ ಜೊತೆ ಇದ್ದಾರೆ. ಜ್ಯೋತಿಯರವರು, ಏನು ಮಾಡ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆ ಇವತ್ತು?
ಈಗ ನೋಡಿ, ನಾನು ಮೊದಲಿಗೆ ಖಾರದ ಐಟಮ್ ಮಾಡಿದ್ನಾ, ಸೊ ಅದಕ್ಕೆ ಬರೀ ಖಾರ ತಿಂದರೆ ಚೆನ್ನಾಗಿರಲ್ಲ ಅಲ್ವಾ?
ಹೌದು ಹೌದೌದು.
ಅದಕ್ಕೆ ಏನು ಮಾಡೋಣ, ಒಂದು ಸ್ವಲ್ಪ ಸ್ಪೆಷಲ್ ಅಂತ ಹೇಳಿ ಬೀಟ್ರೋಟ್ದು ಹಲ್ವ ಮಾಡ್ತಾಯಿದ್ದೀನಿ.
ಹ್ಞೂ, ನನಗೆ ಕ್ಯಾರೆಟ್ ಅಲ್ವಾ ಗೊತ್ತು, ಈ ಬೀಟ್ರೂಟ್ ಅಲ್ವಾ ಯಾವ ಥರ ನೋಡೋಣ ಬನ್ನಿ ವೀಕ್ಷಕರೇ. ಏನೇನೆಲ್ಲ ಬೇಕು ಅದಕ್ಕೆ ಇಂಗ್ರೀಡಿಯೆಂಟ್ಸ್?
ಓಕೆ, ಹೇಳ್ತೀನಿ.
ಹ್ಞೂ ಹ್ಞೂ
ಮೊದಲಿಗೆ ತುರಿದಿರೋ ಬೀಟ್ರೋಟು ಮತ್ತು ತುಪ್ಪ, ಏಲಕ್ಕಿ.
ಬೀಟ್ರೂಟ್. ಓಕೆ, ಹಾಂ,
ನಾವು ಬೆಲ್ಲ ಎರಡು ಥರದ್ದು ತೊಗೊಂಡಿದ್ದೀನಿ, ಆಯಿತಾ.
ಓಕೆ,
ಇನ್ನೊಂದು ಸಕ್ಕರೆ ಮತ್ತು ಏಲಕ್ಕಿ ಮಿಶ್ರಣ ಇರೋವಂಥದ್ದು ಪೌಡರ್ ಮಾಡ್ಕೊಂಡಿದ್ದೀನಿ.
ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀರಾ. ಈ ಎರಡು ಥರ ಬೆಲ್ಲ ಅಂದ್ರಲ್ಲ, ಯಾವ ಥರ ಬೆಲ್ಲ ಇದು ಜ್ಯೋತಿ?
ಇದು ಮಾಮೂಲಿ ಬೆಲ್ಲ ಸಿಗುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಬೇಕು.
ಹಾಂ
ಆ್ಯಕ್ಚುಲಿ ಈಗಿನ ಬೆಲ್ಲಗಳೆಲ್ಲ ಅಷ್ಟು ಪ್ಯೂರ್ ಆಗಿರಲ್ಲ ಅಲ್ವಾ?
ಹಾಂ ಹಾಂ ಹ್ಞೂ
ಸೊ ಅದಕ್ಕೇ ನಾನೇನು ಮಾಡ್ತೀನಿ, ಅದಕ್ಕೆ ಜಾಸ್ತಿ ಪ್ರಿಫರ್ ಮಾಡಲ್ಲ.
ಹ್ಞೂ
ಇದ್ರದ್ದು ಈಗ ನೋಡಿ, ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡ್ರೆ ತುಂಬ ಒಳ್ಳೆಯದು ಹೆಲ್ತಿಗೆ ಅಲ್ವಾ?
ಹೌದೌದು. ಹಾಂ
ಸೊ ಅದಕ್ಕೆ ನಾನು ಇದು ಒಂಥರ ಲೋಕಲ್ ಅಂದ್ಕೊಳ್ಳಿ, ಈ ಬೆಲ್ಲ ಚೆನ್ನಾಗಿರಲ್ಲ.
ಹ್ಞೂ ಹಾಂ, ಓಕೆ,
ಸೊ ಟೇಸ್ಟ್ ಎನ್ಹ್ಯಾನ್ಸ್ ಆಗಲಿ ಅಂತ ಸೊ ಎರಡೂ ತೊಗೊಂಡಿದ್ದೀನಿ.
ಎರಡೂ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀರ.
ಅದ್ರ ಜೊತೆಗೆ ಸಕ್ಕರೆದು ಮತ್ತು ಏಲಕ್ಕಿ ಮಿಶ್ರಣನೂ ತೊಗೊಂಡಿದ್ದೀನಿ.
ಹ್ಞೂ, ತೊಗೊಂಡಿದ್ದೀರ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ನಿಮ್ಗೆ ಏನು ಬೇಕು ಹೇಳಿ?
ನನಗೊಂದು ಬಾಣಲಿ ಕೊಡಿ ಚಿಕ್ಕದು.
ಓಕೆ, ಒಂದು
ಮೊದಲಿಗೆ ಸ್ಟವ್ ಹಚ್ತೀನಿ.
ಓಕೆ,
ಓಕೆ, ಈಗ ನನಗೆ ತುಪ್ಪ ಕೊಡಿ.
ಹ್ಞೂ, ತುಪ್ಪ ಬೇಕಾ? ಓಕೆ,
ಹಾಂ, ತುಪ್ಪ ಮತ್ತು ಸ್ಪೂನ್ ಕೊಡಿ. ಈಗ ನಾವು ಹೌದು, ಸಾಕು, ತುಂಬ ತಗೊಳ್ಳೋದು ಈಗ
ಸ್ವಲ್ಪನೇ ತಗೊಂಡಿದ್ದೀರಾ ಅಲ್ವಾ ತುಪ್ಪ, ಸಾಕಾ? ಅದೇ ಎಲ್ಲ ನಾನು ಐಟಮ್ಸ್ ಎಲ್ಲ ಸ್ವಲ್ಪ ಸ್ವಲ್ಪ, ಯಾವುದೂ ನೀವು ಹೆವೀ ಮುಖ ಕೊಡಿಯೋ ಥರ ಮಾಡೇ ಇಲ್ಲ, ಗೊಜ್ಜು ಆಗಲಿ.
ಮಾಡೋದು ಬೇಡ. ಹೌದು, ಏನು ಗೊತ್ತಾ, ಈಗಿನ ಜನಗಳು ಏನು ಮಾಡ್ತಾರೆ ಅಂತಂದರೆ ಎಲ್ಲ ಹೆಲ್ತ್ ಕಾನ್ಷಿಯಸ್ಸು.
ಇದು ಹಾಂ, ಹೌದು,
ಸೊ ಎಲ್ಲ ದಪ್ಪ ಇರೋರು ಸಣ್ಣ ಆಗೋಕ್ಕೆ ಟ್ರೈ ಮಾಡ್ತಾರೆ.
ಟ್ರೈ ಮಾಡ್ತಾ ಇರ್ತೀವಿ.
ಸೊ ನಾವೇನು ಮಾಡಬೇಕು, ಊಟದಲ್ಲಿ ಆದಷ್ಟು ಆರೋಗ್ಯವಾಗಿರಬೇಕು ಮತ್ತು ಎಲ್ಲ ಹೆಲ್ದಿ ಫುಡ್ ಇರಬೇಕು. ಜೊತೆಗೆ ಎಷ್ಟು ಬೇಕೋ ಲಿಮಿಟಲ್ಲಿ ತೊಗೋಬೇಕು ಎಲ್ಲದನ್ನು.
ಎಲ್ಲನೂ ಲಿಮಿಟಲ್ಲಿ ತಗೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗೇ ಇರುತ್ತೆ ಅಂತ ಹೇಳ್ತಾ ಇದ್ದೀರಾ.
ಖಂಡಿತ ಖಂಡಿತ. ಸೊ ಈಗ ನಾನು ತುಪ್ಪ ಹಾಕ್ತಾಯಿದ್ದೀನಿ.
ಹಾಗೆ
ಏನಂದರೆ ನಾವು ಕ್ಯಾರೆಟ್ ಹಲ್ವ ಹೇಗೆ ಮಾಡ್ತೀವೋ ಅದೇ ಥರನೇ ಅದನ್ನು ಬಾಡಿಸ್ಕೋಬೇಕು.
ಹಾಂ, ಈಗ ಬೀಟ್ರೂಟನ್ನು ಚೆನ್ನಾಗಿ ಬಾಡಿಸ್ಕೋಬೇಕಾ?
ಖಂಡಿತ ಖಂಡಿತ.
ಓಕೆ ಓಕೆ.
ಸೊ ಇದಕ್ಕೆ ಸ್ವೀಟಿಗೆ ಗೊತ್ತಲ್ಲ, ತುಪ್ಪ ಜಾಸ್ತಿ ಬೇಕು.
ಹಾಂ,
ಸೊ ಆದರೂ ನಾನು ತುಂಬ ಜಾಸ್ತಿ ಹಾಕ್ತಿಲ್ಲ, ಒಂದು ಮೀಡಿಯಮ್ ಹಾಕ್ತಾಯಿದ್ದೀನಿ.
ಓಕೆ
ಈಗ ಬೀಟ್ರೋಟ್ದು ತೊಗೋತೀನಿ, ಅದೇ ಸ್ಪೂನ್ ಕೊಟ್ಬಿಡಿ.
ಓಕೆ ಜಿ, ಓಕೆ. ಇದೇ ಸ್ಪೂನ್ ಕೊಟ್ಬಿಡ್ಲಾ?
ಹಾಂ, ಇದು ಕಾದಿದೆ.
ಹ್ಞೂ
ಸೊ ಇದಕ್ಕೇ ಬೀಟ್ರೋಟ್ದು ಹಾಕ್ತೀನಿ.
ಹ್ಞೂ. ಜ್ಯೋತಿರವರೇ, ನಮ್ಮ ಬಸವ ವಾಹಿನಿನ ನೋಡ್ತಾ ಇರ್ತೀರಾ, ಎಲ್ಲ ಪ್ರೋಗ್ರಾಮ್ನ ನೋಡ್ತಾ ಇರ್ತೀರಾ?
ಖಂಡಿತ, ನಂಗೆ ತುಂಬ ಇಷ್ಟ.
ಹೌದಾ? ನಮ್ಮ ಬಸವ ವಾಹಿನಿಯಲ್ಲಿ ಈಗ ಯೋಧರಿಗೆ ಅಂತ ನಾವು ಜೈ ಜವಾನ್ ಅಂತ ಯೋಧರಿಗೋಸ್ಕರನೇ ಒಂದು ಪ್ರೋಗ್ರಾಮ್ ಇಟ್ಕೊಂಡು ಮಾಡ್ತಾ ಇದ್ದಾರೆ, ನೀವು ನೋಡಿದ್ದೀರಾ?
ಹೌದು. ಹ್ಞೂ ಹ್ಞೂ ಹಾಂ, ನೋಡಿದ್ದೀನಿ. ಅಂದರೆ ನಾನು ಸ್ವಲ್ಪ ಕೆಲ್ಸಕ್ಕೆ ಹೋಗೋದ್ರಿಂದ ತುಂಬ ರೆಗ್ಯುಲರಾಗಿ ನೋಡೋಕ್ಕಾಗಲ್ಲ.
ಹಾಂ. ಹ್ಞೂ ಹ್ಞೂ.
ಓಕೆ, ನೋಡ್ತೀನಿ ಕೂಡ, ನಂಗೆ ತುಂಬ ಇಷ್ಟ.
ಯಾವ ನಮ್ಮ ಎಲ್ಲ ಇದರಲ್ಲೂ ನೋಡಿ, ಈ ಬಸವ ವಾಹಿನಿಯಲ್ಲಿ ಮಾತ್ರ ಈ ಯೋಧರಿಗೆ ಇಂಪಾರ್ಟೆನ್ಸ್ ಕೊಟ್ಟು ಅವ್ರದ್ದು ಲೈಫ್ ಸ್ಟೈಲ್ನ ತೋರಿಸ್ತಾ ಇದ್ದಾರೆ. ಕೊಡ್ಲಾ?
ಹಾಂ ಹಾಂ, ಹೇಳಿ.
ಹ್ಞೂ. ನೋಡಿದ್ದೀರಾ ಎಲ್ಲ ಬೇರೆ ಬೇರೆ ಯಾವ್ದ್ಯಾವ್ದು ಡಿಫ್ರೆಂಟ್ ಇದನ್ನೆಲ್ಲ ನೋಡ್ತಾ ಇರ್ತೀರಾ?
ಹೌದು, ನಂಗೆ ಏನು ಇಷ್ಟ ಅಂದರೆ ಈ ವಚನಗಳದೆಲ್ಲ ತೋರಿಸ್ತಾರೆ. ಈಗ ಎಲ್ಲ ತುಂಬ ಜನ ಏನಾಗಿದೆ, ಈಗಿನ ಟೆಕ್ನಾಲಜಿ ಬಂದ್ಬಿಟ್ಟು ಎಲ್ಲ ಮರ್ತೋಗಿದ್ದಾರೆ.
ಹೌದು ಹೌದು,
ಸೊ ಅದ್ರ ಮೂಲಕ ಅಟ್ಲೀಸ್ಟ್ ಹಳೇದನ್ನೆಲ್ಲ ನೆನ್ಪು ಮಾಡ್ಕೋಬೋದು, ಮಕ್ಳಿಗೆ ಹೇಳ್ಕೊಡ್ಬೋದು.
ನೆನ್ಪು ಮಾಡ್ಕೊಳ್ಳೋ ಥರ. ಹೌದು. ಹ್ಞೂ,
ಹಳಬ್ರು ಮರ್ತಿದ್ರೆ ಅವ್ರು ನೆನಪಿಸ್ಕೋತಾರೆ, ಹೊಸಬ್ರಿಗೆ ಅದ್ರದ್ದು ಗಂಧ ಗಾಳಿನೂ ಗೊತ್ತಿರಲ್ಲ.
ಹೌದು, ಗಂಧನೇ ಗೊತ್ತಿರಲ್ಲ.
ಸೊ
ತುಂಬ ಅಲ್ಲ ಅಂದ್ರೂ ದಿನಕ್ಕೊಂದು ಸ್ವಲ್ಪ ಆದರೂ ಮೆಸೇಜ್ ಹೋಗ್ತಾ ಇದೆ ನಮ್ಮ ಬಸವ ವಾಹಿನಿಯಿಂದ ದಿನ, ಅಲ್ವಾ?
ಖಂಡಿತ ಖಂಡಿತ. ಹೌದು ಹೌದು.
ನೋಡಿದ್ದೀರಾ ನೀವು ಹೊಸ ಹೊಸ ಸಂಚಿಕೆಗಳು?
ಇಲ್ಲ, ನೋಡ್ತಾ ಇರ್ತೀನಿ, ನಂಗೆ ತುಂಬ ಇಷ್ಟ ಎಲ್ಲ.
ಮತ್ತೆ
ಹ್ಞೂ,
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಕಾರ್ಯಕ್ರಮಗಳೆಲ್ಲ ತುಂಬ ಬರ್ತಾ ಇದೆ ಅಲ್ವಾ?
ಹೌದು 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 ಹೌದು.
ಒಂದು ದಿನ ಈಗ ಅಕಸ್ಮಾತ್ ಅವ್ರು ಮಿಸ್ ಮಾಡಿದ್ರು ಅದನ್ನು ಯೂಟ್ಯೂಬಲ್ಲಿ ಅವರು ಅದನ್ನು ನೋಡ್ಬೋದು, ಚೆಕ್ ಮಾಡಿ ಅದನ್ನು ನೋಡಿದರೆ ಒಳ್ಳೆ ಮೆಸೇಜ್
ಹ್ಞೂ, ಹೌದು ಹೌದು. ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿದ್ದೀನಿ.
ಹಾಂ
ಎನಿ ಇದು ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಸೊ ನಮ್ಮ ಮನೇಲಿ ಇಲ್ಲದ ಇದ್ದರೂ ಕೂಡ ನನ್ನ ಮೊಬೈಲಲ್ಲಿ ಯಾವಾಗಲೂ ಬರ್ತಾ ಇರುತ್ತೆ.
ಬರ್ತಿರುತ್ತೆ.
ಸೊ ಯಾವಾಗಲೂ ಆನ್ ಮಾಡ್ಕೊಂಡೇ ಇರ್ತೀನಿ.
ಹೌದು, ಮಕ್ಕಳಿಗೆ ಮೇಯ್ನ್ ಆ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುವಂಥ ಕಾರ್ಯಕ್ರಮ ತುಂಬ ಇದೆ.
ಹಾಂ, ಹೌದು
ಅದನ್ನು ಮಕ್ಕಳಿಗೂ ತೋರಿಸ್ಬೇಕು.
ಹೌದು
ತೋರಿಸಿದ್ರೆ ಎಲ್ಲ ಕಲ್ತ್ಕೊಳಕ್ಕಾಗಲ್ಲ ಅಂದರು ದಿನಕ್ಕೆ 2 ಮೆಸೇಜ್ 1 ಮೆಸೇಜ್ ಆದರೂ ಹೋಗತ್ತೆ ಮಕ್ಕಳಿಗೆ, ಅಲ್ವಾ?
ಹೌದು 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 ಹೌದು, ಖಂಡಿತ.
ಈಗ ಅದು ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ?
ಹಾಂ, ಇಲ್ಲ, ಆಗ್ತಾ ಇದೆ. ಇದು ಒಂದು ಚೆನ್ನಾಗಿ ಬಾಡಿಸ್ಕೋಬೇಕು.
ಹಾಂ, ಅದು ಚೆನ್ನಾಗಿ ಬಾಡಿಸ್ಕೋಬೇಕಾ ಅದನ್ನು?
ಯಾಕೆಂದರೆ ಯೂಶ್ವಲಿ ಇದನ್ನು ಯಾರೂ ಇಷ್ಟಪಟ್ಟು, ಅಂದರೆ ಮೀನ್ಸ್ ಸ್ವೀಟಾಗಿ ಯಾರೂ ಅಕ್ಸೆಪ್ಟ್ ಮಾಡಲ್ಲ ಸಾಮಾನ್ಯ. ಏನಾಗುತ್ತೆ, ಎಲ್ಲ ಕ್ಯಾರೆಟು ಅದು ಸ್ವೀಟ್ ಇದ್ದಿರುತ್ತೆ.
ಹೌದು, ಕ್ಯಾರೆಟ್.
ಇದ್ರದ್ದು ನೋಡಿದ್ರೆ ಕೆಲವರು ಅಯ್ಯೋ ಇದು ಕಲರೆಲ್ಲ ಡಾಮಿನೇಟ್ ಆಗುತ್ತೆ ಅಂತಾರೆ.
ಹೌದೌದು. ಹಾಂ
ಬಟ್ ಇದು ತುಂಬ ಒಳ್ಳೇದು ಆರೋಗ್ಯಕ್ಕೆ.
ಹಾಂ. ಇದನ್ನು ನೀವು ತುರಿದು ಡೈರೆಕ್ಟಾಗೆ ತೊಗೊಂಡಿದ್ರಲ್ಲ, ಇಲ್ಲ ಸ್ಕ್ವೀಸ್ ಮಾಡಿ ಏನೂ ಇಲ್ಲ, ಡೈರೆಕ್ಟಾಗೆ ತೊಗೊಂಡಿದ್ದೆ.
ಸೊ ಹೆಲ್ದಿ ಫುಡ್ಡು. ಇಲ್ಲ ಇಲ್ಲ, ಹೌದು ಹೌದು ಹೌದು.
ಓಕೆ ಓಕೆ, ಹಂಗಾದ್ರೆ ಫುಲ್ ಹೆಲ್ತಿ ಆರೋಗ್ಯಕ್ಕೆ ಒಳ್ಳೆ.
ಹ್ಞೂ
ಬೀಟ್ರೂಟನ್ನೆಲ್ಲ ತಗೊಳ್ಳಲ್ಲ ಸಾಮಾನ್ಯ ಕೆಲವರು, ಈ ಥರ ಮಾಡಿ ಮಕ್ಳಿಗೆ ಕೊಟ್ಟರೆ ತುಂಬ ಆರೋಗ್ಯಕ್ಕೆ ಇದು.
ಹೌದು. ಹ್ಞೂ ನಿಮಗೆ ಹಂಗೆ ಬೇಕು ಅಂದರೆ ಇದಕ್ಕೆ ಆ್ಯಡ್ ಆನ್ ಮಾಡ್ಕೊಳ್ಳೋದಾದರೆ, ಮಕ್ಳು ತಿನ್ನಲ್ಲ ಅಂದರೆ ಈ ಥರ ಹಲ್ವ ತಿನ್ನಲಿಲ್ಲ ಅಂದರೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಫ್ರೈ ಮಾಡಿಬಿಟ್ಟು ತುಪ್ಪದಲ್ಲಿ ಬೆಲ್ಲದ್ದು ಪಾಕ ಥರ ಮಾಡ್ಕೊಂಡು ಗಟ್ಟಿ ಪಾಕ ಇದಕ್ಕೆ ಹಾಕಿಬಿಟ್ಟು ಅದು ಉಂಡೆ ಥರನಾದ್ರು ಮಾಡಿಕೊಂಡು ಕೊಡ್ಬೋದು.
ಹ್ಞೂ ಹ್ಞೂ ಹಾಂ ಹಾಂ ಮಾಡಿ ಕೊಡ್ಬೋದು.
ದಿನಕ್ಕೊಂದು ಉಂಡೆ ತಿಂದ್ರೂ ಓಕೆ, ಹೆಲ್ದಿಯಾಗಿರುತ್ತೆ.
ಒಳ್ಳೇದಲ್ವ ಮಕ್ಕಳಿಗೆ, ಅದರಲ್ಲೂ ಹೆಣ್ಮಕ್ಳಿಗೆ ಬೆನ್ನಿಗೆಲ್ಲ ತುಂಬ ಒಳ್ಳೆಯದು ಇದು ಈ ಉಂಡೆಗಳು ಇದೆಲ್ಲ ಮಾಡಿಕೊಡೋದ್ರಿಂದ.
ಹ್ಞೂ ಹೌದು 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 ಹೌದು. ಆಮೇಲೆ ಬೀಟ್ರೂಟಲ್ಲಿ ಒಂದು ವಿಶೇಷ ಏನು ಗೊತ್ತಾ, ಈಗ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ ಅಂತಾರಲ್ಲ, ಸೊ ಇದು ದಾಳಿಂಬೆ ತುಂಬ ಒಳ್ಳೆಯದು ಹಿಮೋಗ್ಲೋಬಿನ್ ಕಡಿಮೆ ಇರೋರಿಗೆ.
ಹಾಂ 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 ಹಾಂ, ಮಕ್ಕಳಿಗೆ ಎಲ್ಲರಿಗೂ.
ಈಗಿನ ಮಕ್ಕಳು ಎಲ್ಲ ಜಂಕ್ ಫುಡ್ಡಿಗೆ ಮೊರೆ ಹೋಗ್ತಾರೆ ಅಲ್ವಾ?
ಹೌದೌದು,
ಸೊ ಇಂಥದ್ದೆಲ್ಲ ಏನು ಮಾಡಬೇಕು, ಅವರಿಗೆ ಅಟ್ರ್ಯಾಕ್ಟ್ ಆಗಬೇಕು ಅಂದರೆ ನಾವು ಏನಾದ್ರು ಒಂದು ಇನೋವೇಟಿವ್ ಮಾಡಿ ಡಿಫ್ರೆಂಟಾಗಿ ಮಾಡಿ ಅವ್ರಿಗೆ ತೋರಿಸಿದ್ರೆ ಅವರಿಗೆ ಅಟ್ರ್ಯಾಕ್ಟ್ ಆಗಬೇಕದು.
ಸಮಥಿಂಗ್ ಡಿಫ್ರೆಂಟಾಗೆ ತೋರಿಸ್ಬೇಕು. ಹೌದು ಹೌದು, ಮಕ್ಕಳಿಗೆ ನೋಡಕ್ಕೆ ಚೆನ್ನಾಗಿ ಸಿಕ್ಕಿದ್ರೆ ಸಾಕು, ಆಮೇಲೆ ಬಾಯಿಗೆ ಹೋಗ್ಬಿಡುತ್ತೆ ಆಟೋಮೆಟಿಕಲಿ.
<laughs> ಹೌದು ಹೌದು, ಆವಾಗ ನಾವು ಕರೆಯೋದೇ ಬೇಡ.
ಹೌದು, ಅದೇ ಅವರೇ ತಗೊಂಡು ತಿಂದ್ಬಿಟ್ಟಿರ್ತಾರೆ ಅಲ್ಲ.
ಹ್ಞೂ ಹೌದೌದು. ನೋಡಿ ಘಮ ಬರ್ತಿದೆ ಅಲ್ಲ, ಸ್ವಲ್ಪ ಅದು ತುಪ್ಪದಲ್ಲಿ ಹುರಿದ್ರೆ ಆಲ್ಮೋಸ್ಟ್.
ಹೌದು, ಹಾಂ
ಈಗ ಕೆಲವರು ಜಾಸ್ತಿ ತುಪ್ಪ ಹಾಕಿ ಡೀಪ್ ಫ್ರೈ ಮಾಡೋ ಥರ ಹಾಕ್ತಾರೆ, ಅಷ್ಟೊಂದು ಅವಶ್ಯಕತೆ ಇರಲ್ಲ.
ಹೌದೌದು,
ಇದನ್ನೇ ಸ್ವಲ್ಪ ಪೇಷನ್ಸಿಂದ ನಾವು ಚೆನ್ನಾಗಿ ಹುರ್ಕೊಂಡ್ರೆ ಇದ್ರ ತುಪ್ಪದಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹುರ್ಕೊಂಡ್ರೆ ಹಾಂ ಇಷ್ಟೇ ಸಾಕು ತುಪ್ಪ ಅಂತ.
ನಾವು ಸಾಕು. ಸೊ ಇದು ನೋಡಿ ಚೆನ್ನಾಗಿ ಬಾಡಿದೆ. ನಿಮ್ಗೆ ಇನ್ನೊಂದು ಇದು ಬೆಂದಿದೆ ಇಲ್ಲ ಅಂತ ತಿಳ್ಕೊಳ್ಳೋದು ಹೇಗೆ ಅಂದರೆ, ಈ ಎಸ್ಲು ಇರುತ್ತಲ್ಲ, ಅದಕ್ಕೆ ಜಸ್ಟ್ ಹಿಂಗೆ ಸ್ಪೂನಲ್ಲಿ ಹಿಂಗೆ ಕಟ್ ಮಾಡಿ ನೋಡಿ, ಆಗ ಪೀಸ್ ಆಗುತ್ತೆ, ಕಟ್ ಪೀಸ್ ಕಟ್ ಆಗುತ್ತೆ
ಓಕೆ, ಹಾಂ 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 ಓಕೆ, ಚೆನ್ನಾಗಿ ಬೆಂದರೆ ಅದು ಕಟ್ಟಾಗತ್ತಾ?
ಆಗತ್ತೆ.
ಓಕೆ
ಸೊ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಸೊ ಈಗ ಇದಕ್ಕೆ ಏನು ಮಾಡ್ಬೋದು ಗೊತ್ತಾ, ಇನ್ನೂ ಒಂದು ಆಪ್ಷನು ಬೇಕು ಅಂದರೆ ಹಾಲು ಹಾಕೋಬೋದು.
ಓಕೆ ಓಕೆ, ಹಾಂ ಹಾಂ ಓಕೆ,
ಸೊ ನಾನು ಹಾಲು ಹಾಕಿ ತೋರಿಸ್ತೀನಿ, ತುಂಬ ಚೆನ್ನಾಗಿ.
ಇದಕ್ಕೆ ಓಕೆ ಓಕೆ, ಬೇಕಿದ್ದರೆ ಹಾಲು ಹಾಕ್ಕೋಬೋದು ಅಂತ.
ಹಾಂ ಹಾಂ
ಓಕೆ, ಸ್ವಲ್ಪ ಹಾಲು ಬೇಕಾ ಈಗ? ಹ್ಞೂ,
ಹಾಂ ಕೊಡಿ.
ಸ್ವಲ್ಪ ಬೇಕಾಗಿರೋರು ಹಾಕ್ಕೋಬೋದು, ಸ್ಕಿಪ್ ಮಾಡೋರು ಮಾಡ್ಕೋಬೋದು.
ಹಾಂ ಹೌದು, ಮಾಡ್ಕೋಬೋದು.
ಓಕೆ,
ಇದು ಒಂದು ಸ್ವಲ್ಪ ಅದ್ರ ಜೊತೆಗೆ ಬೆಂದ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ.
ಹಾಂ ಓಕೆ
ಈಗ ನೀವು ಹಸಿ ಹಾಲಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಕಾದಿ ಆರಿರೋ ಹಾಲಾದರೂ ಹಾಕ್ಕೋಬೋದು.
ಓಕೆ,
ಮತ್ತೆ ಅಗೇನ್ ನಾವಿಲ್ಲಿ ಕುದಿಸ್ತೀವಲ್ವ, ಅದು ಫುಲ್ಲು ಅದ್ರ ಜೊತೆಗೆ ಮಿಕ್ಸ್ ಆಗತ್ತೆ, ಒಂಥರ ಹದ ಚೆನ್ನಾಗಿ ಬರುತ್ತೆ.
ಹಾಕ್ಕೋಬೋದು. ಓಕೆ, ಚೆನ್ನಾಗೆ ಮಿಕ್ಸ್ ಆಗತ್ತೆ. ಹಾಂ
ಸೊ ಈ ಹಂತದಲ್ಲಿ ನಾವೇನು ಮಾಡೋಣ ಗೊತ್ತಾ, ಬೆಲ್ಲ ಕೊಡಿ, ಆರ್ಗ್ಯಾನಿಕ್ ಬೆಲ್ಲ ಮಾತ್ರ ಹಾಕ್ತೀನಿ ಇವತ್ತು.
ಓಕೆ,
ರುಚಿಗೆ ನಿಮಗೆ ಜಾಸ್ತಿ ಈ ಆರ್ಗ್ಯಾನಿಕ್ ಬೆಲ್ಲ ಏನಾಗುತ್ತೆ ಗೊತ್ತಾ, ಜಾಸ್ತಿ ಸ್ವೀಟ್ ಬರಲ್ಲ.
ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ಹಾಂ ಓಕೆ
ಅದಕ್ಕೆ ನೀವೇನು ಮಾಡ್ತೀರಾ ಗೊತ್ತಾ, ನಿಮಗೆ ಸ್ವೀಟ್ ಬೇಕು ಅನ್ನೋರು ಸಕ್ಕರೆ ಮಿಶ್ರಣ ಇರುತ್ತಲ್ಲ, ಸಕ್ಕರೆ ಮತ್ತು ಏಲಕ್ಕಿ ರುಬ್ಬಿರೋ ಮಿಶ್ರಣ, ಅದನ್ನು ಹಾಕ್ಕೊಳ್ಳಿ.
ಓಕೆ ಓಕೆ, ಇದು ಸಕ್ಕರೆ ಮತ್ತು ಏಲಕ್ಕಿ ರುಬ್ಬಿರೋ ಮಿಶ್ರಣ ಈಗ ಹಾಕೋತಾ ಇದ್ದೀರಾ.
ಹೌದು, ಹಾಂ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ಸ್ವಲ್ಪ ಅಂದರೆ ನಿಮಗೆ ರುಚಿಗೆ, ಕೆಲವರು ಸ್ವೀಟ್ ಜಾಸ್ತಿ ತಿಂತಾರೆ, ಕೆಲವರು ಕಮ್ಮಿ ತಿಂತಾರೆ.
ಓಕೆ. ಹ್ಞೂ ಹ್ಞೂ.
ಸೊ ಅದ್ರ ಡಿಪೆಂಡ್ಸ್.
ಓಕೆ.
ಹ್ಞೂ
ಜ್ಯೋತಿರವರೇ, ಇದ್ರ ಜೊತೆ ಬೇರೆ ಏನೇನು ನೀವು ಹವ್ಯಾಸಗಳು, ನಿಮ್ಮ ಹವ್ಯಾಸಗಳು, ಹಾಡು ಹೇಳೋದಾಗಲಿ,
ಹ್ಞೂ ಹ್ಞೂ ಹ್ಞೂ
ನೃತ್ಯ ಮಾಡೋದಾಗಲಿ, ಕುಕ್ಕಿಂಗ್ ಬಿಟ್ಟು ಬೇರೆ, ನೀವು ಹೇಳಿದ್ರಿ ಸ್ಯಾರಿಗೆಲ್ಲ ಬಾರ್ಡ್ರು ಕುಚ್ಚು ಎಲ್ಲ ಹಾಕ್ತೀನಿ ಅಂತ, ಅದು ಬಿಟ್ಟು ಬೇರೆ ಇನ್ನೇನು ಮಾಡ್ತೀರಾ ಫ್ರೀ ಟೈಮ್ ಸಿಗುವಾಗ?
ಹ್ಞೂ ಹೌದು ಹೌದು. ಹಾಂ,
ಯಾಕೆಂದರೆ ತುಂಬ ಕೇಳೋಕ್ಕಾಗಿ ನೀವು ವರ್ಕಿಂಗ್ ವುಮೆನ್ ಅಂದ್ರಿದ್ರಿಂದ ನಿಮಗೆ ಫ್ರೀ ಟೈಮ್ ಸಿಗೋದೇ ಸ್ವಲ್ಪ ಕಷ್ಟ.
ಹೌದು ಹೌದು.
ಆ ಫ್ರೀ ಟೈಮಲ್ಲಿ ಬೇರೆ ಏನೆಲ್ಲ ಮಾಡ್ತಿರ್ತೀರ?
ಹಾಂ, ನಾನು ಆ್ಯಕ್ಚುಲಿ ನನಗೆ ತುಂಬ ಆ್ಯಕ್ಟಿವ್ ಆಗಿರಬೇಕು ಅಂತ ತುಂಬ ಆಸೆ.
ಹ್ಞೂ.
ಸೊ ಏನಾದರೂ ಒಂದು ಕೆಲಸ ಏನಾದ್ರು ಒಂದು ತೊಗೊಂಡು <laughs> ಶುರು ಮಾಡ್ಬಿಡ್ತೀನಿ. ಈಗ ಒಂದು ಏನಾರು ಕೆಲಸ ಆಚೆ ಕಡೆ ಇತ್ತು ಅಂದರೆ ನಾನೇನು ಮಾಡ್ತೀನಿ, ಒಂದು 4-5 ಲೀಸ್ಟ್ ಹಾಕೋತೀನಿ.
ಹಾಂ. ಓಕೆ.
ಆ ಲೀಸ್ಟು ಒಂದು ಸತಿ ಆಚೆ ಹೋದರೆ ಎಲ್ಲ ಕೆಲಸ ಮುಗಿಸ್ಕೊಬರ್ತೀನಿ. ಅದೇ ಥರನೇ ಒಂದೇನೋ ಒಂದು ಪ್ರೀ ಪ್ಲ್ಯಾನ್ ಮಾಡ್ಕೊತೀನಿ.
ಹಾಂ.
ಏನಾದರೂ ಒಂದು ಮನೇಲಿದ್ದಾಗ ನಾನು ಆ್ಯಕ್ಚುಲಿ ಟೈಲರಿಂಗು ಕಲ್ತಿದ್ದೀನಿ.
ಓಕೆ.
ಸೊ ಕೆಲವೊಂದು ಹೊಲಿತೀನಿ, ಮತ್ತು ಸಣ್ಣ ಪುಟ್ಟ ಡಿಸೈನ್ ವರ್ಕ್ ಎಲ್ಲ ಮಾಡ್ತೀನಿ.
ಹ್ಞೂ ಹ್ಞೂ. ಓಕೆ.
ಸೊ ಇದು ಆಗೋಗಿದೆ, ಈಗ ಸ್ಟವ್ ಆಫ್ ಮಾಡ್ತೀನಿ.
ಈಗ ಓಕೆ ಓಕೆ ಓಕೆ, ಇದು ಕಂಪ್ಲೀಟ್ ಆಗಿದೆ.
ನನಗೆ ಸರ್ವಿಂಗ್ ಬೌಲ್ ಕೊಡಿ. ಕಂಪ್ಲೀಟ್ ಆಗಿದೆ.
ಒಳ್ಳೆ ಸ್ಮೆಲ್ಲು ಘಮ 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 ಅಂತ ಬರ್ತಾ ಇದೆ.
ಹೌದು ಹೌದು. ಈಗ ನೀವು ಇದಕ್ಕೆ ಬೇಕು ಅಂದರೆ ಆಪ್ಷನ್ನು ಒಣ ಕೊಬ್ಬರಿ ಇರುತ್ತಲ್ಲ, ಅದು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ.
ಹಾಂ ಹಾಂ. ಓಕೆ ಓಕೆ, ಇದಕ್ಕೆ ಆಪ್ಷನ್ ಅದು
ಹಾಂ ಹಾಂ,
ಪರವಾಗಿಲ್ಲ. ಅದನ್ನು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆ ಹೆಲ್ತಿ. ಹಾಲು, ಆ ಬೀಟ್ರೂಟು ಅಲ್ವಾ, ಜಾಗ್ರಿ ಎಲ್ಲನೂ ತುಂಬ ಹೆಲ್ತಿ.
ಹೌದು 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 ಹೌದು. ಸೊ ಇದಾಗಿದೆ.
ಹ್ಞೂ. ಈಗ ಇನ್ನೊಂದು ಅಡುಗೆ, ಇದು ಬೀಟ್ರೂಟ್ ಆರೋಗ್ಯವ ಪೂರ್ಣ ಅಡುಗೆನ ನಮಗೆ ಎಷ್ಟು ಈಸಿಯಾಗಿ ಸುಲಭವಾಗಿ ಮಾಡಿ ತೋರಿಸಿದ್ದೀರಾ.
ಹ್ಞೂ ಹ್ಞೂ
ಓಕೆ, ನಾನು ಟೇಸ್ಟ್ ಮಾಡಲಿಕ್ಕೆ ಕಾಯ್ತಾ ಇದ್ದೀನಿ ನಿಮ್ಮ ಎರಡು ಅಡುಗೆಗಳು. ಆವಾಗಲೇ ನೀವು ಮೂಲಂಗಿ ಗೊಜ್ಜು ಮಾಡಿದ್ರಿ, ಎರಡೂ ಅಡುಗೆಗಳನ್ನ ನಾನಂತೂ ಟೇಸ್ಟ್ ಮಾಡೋಕ್ಕೆ ಕಾಯ್ತಾ ಇದ್ದೀನಿ.
ಹೌದು. ಹಾಂ ಹಾಂ,
ನೋಡಿ, ಸರ್ವಿಂಗ್ ಬೌಲ್ ಕೊಟ್ಬಿಡ್ಲಾ?
ಸರ್ವಿಂಗ್ ಕೊಡಿ ಕೊಡಿ.
ಹ್ಞೂ.
ಸೊ ಒಂದರಲ್ಲಿ ಈ ಮೂಲಂಗಿ ಗೊಜ್ಜು ಹಾಕ್ತೀನಿ.
ಓಕೆ.
ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ಹ್ಞೂ
ಈಗ ಇದಕ್ಕೆ ಸ್ವೀಟ್ದು ನಮಗೆ ಬೇಕು ಅಂದರೆ ಹಾಲು ಇನ್ನೊಂಚೂರು ಹಾಕ್ಕೋಬೋದು.
ಹ್ಞೂ. ಓಕೆ,
ನಿಮಗೆ ಥಿಕ್ನೆಸ್ ನಿಮ್ಮ ಮೇಲೆ ಡಿಪೆಂಡು.
ಡಿಪೆಂಡ್ಸ್ ಆನ್ ಥಿಕ್ನೆಸ್
ಜಾಸ್ತಿ ಸ್ವಲ್ಪ ಗ್ರೇವಿ ಥರ ಇರಲಿ ಅಂದರೆ ಮಾಡ್ಕೋಬೋದು. ಹ್ಞೂ ಹ್ಞೂ
ಮಾಡ್ಕೋಬೋದು ಅಲ್ವಾ? ಓಕೆ, ಈಗ ಇದಕ್ಕೆ ವಿಭೂತಿ ಹಾಕೋಣವಾ?
ಹ್ಞೂ ಹ್ಞೂ ಹಾಕೋಣ.
ಯಾವುದೇ ಆಹಾರ ವಿಭೂತಿ ಹಾಕೋದ್ರಿಂದ ಅದು ಪ್ರಸಾದ ಆಗತ್ತೆ.
ಹ್ಞೂ ಹೌದು,
ಸೊ ಓಕೆ, ಈಗ ಬಿಸಿ ಬಿಸಿ ಬೀಟ್ರೋಟ್ ಹಲ್ವಾ ಮತ್ತು ಮೂಲಂಗಿ ಗೊಜ್ಜು ರೆಡಿ ಇದೆ.
ಗೊಜ್ಜು <laughs> ಟೇಸ್ಟ್ ಮಾಡಿ.
ನಾನಂತೂ ಟೇಸ್ಟ್ ಮಾಡೋಕ್ಕೆ ರೆಡಿ ಇದ್ದೀನಿ, ಮಾಡಿ ಹೇಳ್ತೀನಿ.
ಹ್ಞೂ ಖಂಡಿತ.
ಈಗ ಫಸ್ಟು ಇದನ್ನು ಮಾಡಿಬಿಡ್ತೀನಿ, ಸ್ಪೈಸಿ ಮೂಲಂಗಿ ಗೊಜ್ಜು.
ಹಾಂ, ನೋಡಿ ನೋಡಿ. ಓಕೆ. ಹಾಂ,
ಇದು ಯಾವುದ್ರ ಜೊತೆ? ದೋಸೆ, ಇಡ್ಲಿಗೂ ತೊಗೋಬೋದಾ?
ಖಂಡಿತ ಚಪಾತಿ, ದೋಸೆ, ರೊಟ್ಟಿ, ಅನ್ನ, ಮುದ್ದೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ಆ ಥರ ಯಾವುದಕ್ಕೆ ಬೇಕಿದ್ರೂ ಮ್ಯಾಚ್ ಆಗುತ್ತೆ.
ಹ್ಞೂ ಹೇಗಿದೆ?
ಜೊತೆ ತುಂಬ ಅಂದರೆ ಆ ಮೂಲಂಗಿ ಸಿಗ್ತಾ ಇದೆ ಬಾ, ಆ ಖಾರ, ಮೂಲಂಗಿ ಖಾರ ಇದು ಎಲ್ಲ ಮಿಕ್ಸಾಗಿ ತುಂಬ ಚೆನ್ನಾಗಿದೆ.
ಹೌದು. ಹ್ಞೂ ಹ್ಞೂ
ಅದರಲ್ಲೂ ಬಿಸಿ ಬಿಸಿ ರೈಸಿಗೆ ತುಂಬ ಚೆನ್ನಾಗಿದೆ.
ಹೌದು, ಖಂಡಿತ. ಇದೇನು ಗೊತ್ತಾ, ನೀವು ತಿನ್ನುವಾಗ ಕ್ರಂಚಿ ಅನಿಸುತ್ತೆ, ಬಟ್ ಅದು ಆರೋಗ್ಯಕ್ಕೆ ಜೀರ್ಣ.
ಹ್ಞೂ
ನಮಗೇನಾದರೂ ಊಟ ತಿಂದಿದ್ದು ನಾವು ಗಟ್ಟಿ ಆಹಾರ ತಿಂದರೆ, ಈಗ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತಿಂದ್ವಿ ಅಂದರೆ, ಅದು ತಿಂದರೆ ನೀವು ಅದ್ರ ಜೊತೆಗೆ ಜೀರ್ಣ ಆಗುತ್ತೆ.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ ಇದು ಗೊಜ್ಜು.
ಹ್ಞೂ Okay, thank you.
ಈಗ ಸ್ವೀಟ್, ನಾನು ಫಸ್ಟೇ ಸ್ವಲ್ಪ ಸ್ವೀಟ್ ತಿನ್ನೋದು ಜಾಸ್ತಿ.
Sweet ನೋಡಿ. ಓಕೆ, ನೋಡಿ.
ನೋಡೋಣ, ಬೀಟ್ರೋಟ್ ಅಲ್ವಾ, ಅದು ಹೆಲ್ತಿ.
ಹ್ಞೂ ಹೌದು. ಹೇಗಿದೆ?
ಎಷ್ಟು ಆ ತುಪ್ಪ ಎಲ್ಲ ಮಿಕ್ಸಾಗಿ ಅದು ಹಂಗೆ ಬಾಯಲ್ಲಿಟ್ರೆ ಕರಗ್ತಾ ಇದೆ.
ಹ್ಞೂ ಹೌದೌದು.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೀವು.
ಯಾಕೆ ಗೊತ್ತಾ, ಇದು ಸ್ವೀಟ್ನೆಸ್ ಕೊಡುತ್ತೆ, ಕ್ಯಾರೆಟ್ ಅಲ್ಲದೆ ಇದ್ರೂ.
ಹೌದು, ಇಲ್ಲ ಕರೆಕ್ಟಾಗಿದೆ ಆ ಸ್ವೀಟು.
ಹೌದು.
ನೀವು ಹಾಕಿರೋ ಬೆಲ್ಲ ಅದು ಅಷ್ಟು ಪರ್ಫೆಕ್ಟಾಗಿದೆ.
ಹ್ಞೂ ಹ್ಞೂ ಓಕೆ.
ಇಷ್ಟು ಒಳ್ಳೆಯ ಅಡುಗೆ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣಾರ್ಥಿ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಜ್ಯೋತಿರವರು ನಮ್ಮ ಜೊತೆಗೆ ಬಂದು ಮೂಲಂಗಿ ಗೊಜ್ಜು ಮತ್ತು ಬೀಟ್ರೋಟ್ ಹಲ್ವಾ ಎಷ್ಟು ಸುಲಭವಾಗಿ ಎಷ್ಟು ಈಸಿಯಾಗಿ ಮಾಡಿಕೊಟ್ರು. ಇದನ್ನು ನೀವು ಮನೇಲಿ ತಪ್ಪದೆ ಮಾಡಿ ನೋಡಿ ಅಂತ ಹೇಳ್ತಾ ಇನ್ನು ಹೊಸ ಸವಿರುಚಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ಬೀಟ್ರೋಟ್ ಹಲ್ವಾ ಬೇಕಾಗುವ ಸಾಮಗ್ರಿಗಳು: ಬೀಟ್ರೋಟ್, ತುಪ್ಪ, ಏಲಕ್ಕಿ, ಬೆಲ್ಲ, ಸಕ್ಕರೆ, ಹಾಲು. ಒಂದು ಬಾಣಲಿಯಲ್ಲಿ ಸ್ವಲ್ಪ ತುಪ್ಪ ಹಾಕಿ ನಂತರ ತುರಿದು ಇಟ್ಟಿರುವ ಬೀಟ್ರೋಟನ್ನು ಹಾಕಿ ಚೆನ್ನಾಗಿ ಬಾಡಿಸಿ. ಬೆಲ್ಲ ಹಾಕಿ ಅದಕ್ಕೆ ಪುಡಿ ಮಾಡಿಟ್ಟಿರುವ ಸಕ್ಕರೆ, ಏಲಕ್ಕಿ ಪೌಡರನ್ನು ಹಾಕಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಬಾಡಿಸಿ ಬೀಟ್ರೋಟ್ ಹಲ್ವಾ ಸವಿಯಲು ಸಿದ್ಧ. ಮೂಲಂಗಿ ಗೊಜ್ಜು ಬೇಕಾಗುವ ಸಾಮಗ್ರಿಗಳು: ಬೆಳ್ಳುಳ್ಳಿ, ಶುಂಠಿ, ಧನಿಯಾ, ಮೂಲಂಗಿ, ಕರಿಬೇವು, ಹಸಿಮೆಣಸಿನಕಾಯಿ, ಜೀರಿಗೆ, ಹುಣಸೆಹಣ್ಣಿನ ರಸ, ಕೊತ್ತಂಬರಿ, ಕಾಯಿ ತುರಿ, ಎಣ್ಣೆ, ಉಪ್ಪು, ಈರುಳ್ಳಿ. ಮಾಡುವ ವಿಧಾನ: ಒಂದು ಹೆಚ್ಚಿದ ಮೂಲಂಗಿಯನ್ನು ಜಾರಿಗೆ ಹಾಕಿ ಕಾಯಿ ತುರಿ, ಹಸಿ ಧನಿಯಾ, ಹಸಿಮೆಣಸಿನಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ರುಬ್ಬಿ. ಇದರೊಳಗೆ ಹುಣಸೆ ರಸವನ್ನು ಹಾಕಿ ಮತ್ತೆ ರುಬ್ಬಿ. ಒಂದು ಬಾಣಲಿಯಲ್ಲಿ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಹಸಿಮೆಣಸಿನಕಾಯಿ ಹಾಕಿ ಬಾಡಿಸಿ. ನಂತರ ರುಬ್ಬಿರುವ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿದರೆ ಮೂಲಂಗಿ ಗೊಜ್ಜು ಸವಿಯಲು ಸಿದ್ಧ.